ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜಗೋಪಿ. ಅರವತ್ತೆಂಟನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾನು ಈಗಾಗಲೇ ಎರಡು ಚಿತ್ರದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದೀನಿ. ಒಂದು ಪತಂಗ ಅಂತ, ಇನ್ನೊಂದು ಸ್ವತಂತ್ರ ಹೋರಾಟಗಾರ ಮೈಲಾರ ಮಹದೇವ ಅಂತ ಒಂದು ಸ್ವತಂತ್ರದ ಕುರಿತಾದಂಥ ಬಯೋಗ್ರಫಿಯ ಆಧಾರಿತ ಚಿತ್ರ ಇದು. ಇದರಲ್ಲಿ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ, ನಮ್ಮ ದೇಶಕ್ಕೆ ಎಷ್ಟು ಒಳ್ಳೇದು ಮಾಡಿದ್ದಾರೆ, ಆ ಕಾಲದಲ್ಲಿ ಎಷ್ಟು ಇದರಲ್ಲಿ ನಮ್ಮ ದೇಶವನ್ನು ಮುಂದಡಿಸ್ಕೊಂತ ಬಂದು ಆ ಬ್ರಿಟಿಷರ್ಸಿಂದ ಎಲ್ಲ ನಮ್ಮ ದೇಶನ ಕಪಿಮುಷ್ಟಿಯಿಂದ ಕಿತ್ತಿ ನಮಗೆ ಸ್ವತಂತ್ರ ಕೊಟ್ಟಿದ್ದಾರೆ. ಇವತ್ತು ನಾವು ಇಷ್ಟು ಚೆನ್ನಾಗಿ ಇಷ್ಟು ಇರೋದಕ್ಕೆ ಆ ಮಹಾತ್ಮರ ಕಾರಣದಿಂದನೇ ನಾವು ಈ ಈ ಸಾಧ್ಯ ಆಗಿದೆ. ಮೊಟ್ಟ ಮೊದಲನೆಯದಾಗಿ ಪ್ರಧಾನಮಂತ್ರಿಯವರು ನಮ್ಮ ದೇಶಕ್ಕಂಟ ಅತ್ಯುನ್ನತ ಪ್ರಧಾನಮಂತ್ರಿಗಳಲ್ಲಿ ಅವರೇ ಮೊದಲನೆಯದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಡೀ ವಿಶ್ವನೇ ಮೆಚ್ತಾ ಇದೆ ಸರ್ ಅವರ ಕಾರ್ಯ.
ಹೌದು, ಇಡೀ ಮಿಶ್ ವಿಶ್ವನೂ ಮೆಚ್ಚಬೇಕು. ನೆಕ್ಸ್ಟ್ ಏನಾದರೂ ಪ್ಲ್ಯಾನೆಟ್ ಅನ್ನೋದಿದ್ರೆ ಆ ಪ್ಲ್ಯಾನೆಟ್ನಲ್ಲಿ ಜನ ಇರೋದಾದರೆ ಅವ್ರು ಇವ್ರು ಮಾಡೋ ಒಂದು ಕರ್ತವ್ಯ, ಇವ್ರು ಮಾಡೋ ಒಂದು ಪ್ರಾಮಾಣಿಕತೆಗೆ ಆ ಪ್ಲಾನೆಟ್ನಲ್ಲಿರೋ ಜನನೂ ಮೆಚ್ಚಬೇಕು, ಇಲ್ಲಿರೋ ಜನನೂ ಮೆಚ್ಚಬೇಕು. ಯಾಕಂದರೆ ತುಂಬ ಒಳ್ಳೆ ಒಳ್ಳೆ ಕೊಡುಗೆ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ಹೇಳಬೇಕು ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳಿಂದ ಒಂದು ಒಳ್ಳೆ ಉತ್ತೇಜನ ಕೊಡ್ತಾ ಇದ್ದಾರೆ. ಅವರ ಭಾಷಣಕ್ಕೋಸ್ಕರ ನಾನು ಎಲ್ಲೆಲ್ಲಿ ಎಷ್ಟು ಕಷ್ಟಪಟ್ಟು ಅವ್ರದ್ದು ಭಾಷಣ ಕೇಳಿದ್ದೀನಿ. ಆ ಭಾಷಣದಲ್ಲಿ ಒಂದು ಏನಪ್ಪ ಅಂದರೆ ನಮ್ಮ ದೇಶದ ಬಗ್ಗೆನೇ ಅವರು ಹೇಳ್ತಾನೆ ಇರ್ತಾರೆ ಯಾವಾಗೂ. ಹೇಳೋದು ಅಲ್ದಿರ ಎಲ್ಲ ನಮ್ಮ ನಾಯ ನಾಯಕರಾಗ್ಬೋದು, ನಮ್ಮ ಚಿಕ್ಕ ಹುಡುಗರು ಆಗ್ಬೋದು, ಒಂದು ಸಣ್ಣ ಮಕ್ಕಳಾಗ್ಬೋದು, ಒಂದು ಕಾಲೇಜ್ ಹುಡುಗರಾಗ್ಬೋದು, ಒಂದು ವಯಸ್ಸಾಗಿರೋರಾಗ್ಬೋದು, ಅವ್ರಿಗೆ ಸ್ಫೂರ್ತಿಯನ್ನು ಕೊಡ್ತಾ ಇದ್ದಾರೆ. ಆಗ ದೇಶಾಭಿಮಾನದ ಕಿಚ್ಚನ್ನು ಅವರು ಹಚ್ತಾ ಇದ್ದಾರೆ. ಈ ಅದೇ ರೀತಿ ನಾವು ಈ ಈಗ ಈ ಎಲ್ಲರೂ ಏನು ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ತುಂಬ ಯಂಗ್ಸ್ಟರ್ಸೇನೆ, ಎಲ್ಲ ಕಾಲೇಜ್ ಹುಡುಗರೇ. ಅವರು ಈ ಚಿತ್ರಕ್ಕೆ ನಮಗೆ ಎಸ್ಪೆಷಲಿ ಸಪೋರ್ಟ್ ಕೊಡ್ತಾ ಇದ್ದಾರೆ. ಈ ಚಿತ್ರ ಮಾಡೋವಾಗ ಎಲ್ಲರೂ ಇದು ಮಾಡ್ತಾ ಅದು ಮಾಡ್ದ ಅಂತ, ಆದರೆ ಈ ಈ ಈ ಚಿತ್ರದಿಂದ ನಮಗೆ ಎಷ್ಟು ಸ ದೇಶಾಭಿಮಾನಿ ಜನಗಳು ಹುಟ್ಟುತ್ತಾ ಇದ್ದಾರೆ ಅಂತ ಈ ಚಿತ್ರದ ಮೂಲಕನೇ ನನಗೆ ಗೊತ್ತಾಗಿರೋದು. ಒಂದು ವಿಶ್ವದಲ್ಲಿ ನಮ್ಮ ಭಾರತ ಮಟ್ಟನ ಎತ್ತಿಡಿತಾ ಇರೋದಂದರೆ ನರೇಂದ್ರ ಮೋದಿಜಿ. ಆ ನರೇಂದ್ರ ಮೋದಿಜಿಗೆ ನಾವು ಎಷ್ಟು ಶ್ಲಾಘನೆಯನ್ನ ಮಾಡಿದ್ರೂ ನಾವು ಸಾಲದು. ಹಾಗೂ ಸದಾಕಾಲ ನಾವು ಎನಿ ಇದರಲ್ಲೂ ನಾವು ಬೆಂಬಲವಾಗಿರ್ತೀರಿ ಅಂತ ಈ ಮೂಲಕ ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಶಾಂತಿಯಿಂದಲೇ ನಮ್ಮ ದೇಶ ಗೆಲ್ಲಬೇಕು ಅನ್ನೋ ಮಹಾತ್ಮ ಗಾಂಧೀಜಿಯವರ ಕನಸನ್ನ ನಮ್ಮ ಕರ್ನಾಟಕದಿಂದ ಏಕೈಕ ವ್ಯಕ್ತಿ ಹೋರಾಡಿದವರು ಮೈಲಾರ ಮಹಾದೇವನವರು. ಅವ್ರ ಬಗ್ಗೆ ಚಲನಚಿತ್ರ ತೆಗೆದಿದ್ದಾರೆ. ಬಹಳ ಹೆಮ್ಮೆ ವಿಷಯ. ನಾವು ಕನ್ನಡಿಗರೆಲ್ಲ ಬಹಳ ಸಂತೋಷ ಪಡಬೇಕು. ನಾವು ಸ್ವಾತಂತ್ರ್ಯಕ್ಕೆ ಹೋರಾಡಿದ ಮಹಾ ಮೈಲಾರ ಮಹಾದೇವನವರ ಚಲನಚಿತ್ರ ನಾವೆಲ್ಲರೂ ನೋಡೋ ಮೂಲಕ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು.